प्रबालपालते नमः शिवाय। शूलभिन्नदुष्टदक्षफालते नमः शिवाय। मूलकारणाय कालकालते नमः शिवाय। पालयाधुना दयालवालते नमः शिवाय। इष्टवस्तुमुख्यदानहेतवे नमः शिवाय।
ಅದು ನಂತರ ಕಾಲದಲ್ಲಿ ಋಷ್ಯಶೃಂಗಗಿರಿ ಅನ್ನೋದು ಶೃಂಗಗಿರಿ, ಅದು ಇನ್ನೂ ಸಂಕ್ಷಿಪ್ತವಾಗಿ ಶೃಂಗೇರಿ ಅಂತ ಈಗ ವ್ಯವಹಾರದಲ್ಲಿ ಇದೆ. ಆದ್ದರಿಂದ ಇಂತಹ ಒಂದು ಕ್ಷೇತ್ರದಲ್ಲಿ ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ಇಡೀ ನಮ್ಮ ದಕ್ಷಿಣ ದಿಕ್ಕಿಗೆ, ದಕ್ಷಿಣ ಭಾರತಕ್ಕೆ ಧರ್ಮ ಪ್ರಚಾರಾರ್ಥವಾಗಿ ಸ್ಥಾಪನೆ ಮಾಡಲು ಸಂಕಲ್ಪಿಸಿದಂತಹ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠವನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಶಾರದಾಮ್ಮನವರನ್ನು ಈ ಪೀಠದಲ್ಲಿ ಸ್ಥಾಪನೆ ಮಾಡಿ ಇದನ್ನು ಪ್ರಾರಂಭ ಮಾಡಿದ್ರಿಂದ ಇದು ಶಾರದಾ ಪೀಠ ಅಂತಾಗಿದೆ. ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠ ಅನ್ನುವಂತಹ ಒಂದು ಹೆಸರು ಈ ಒಂದು ಪೀಠಕ್ಕೆ ಬಂದಿದೆ. ಹಾಗಾಗಿಯೇ ನಾವು ಇಡೀ ಜಗತ್ತಿನಲ್ಲಿ ಶಾರದಾಮ್ಮನವರ ಒಂದು ಸ್ಥಾನ ಎಲ್ಲಿದೆ ಅಂತ ನಾವು ಹುಡುಕಿದರೆ ಎರಡು ಕಡೆಗೆ ಮಾತ್ರವೇ ನಮಗೆ ಶಾರದಾಮ್ಮನವರ ಒಂದು ಸಾನ್ನಿಧ್ಯ, ದಿವ್ಯ ಸಾನ್ನಿಧ್ಯ ಕಾಣುತ್ತೆ. ಒಂದು ಮೊದಲನೇದಾಗಿ ನಾವು ಅನಾದಿ ಕಾಲದಿಂದ ಹೇಳುವಂತಹದ್ದು ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ಅಂತ. ಕಾಶ್ಮೀರ ದೇಶ, ಆ ಕಾಶ್ಮೀರ ದೇಶ ಅನ್ನೋದು ಆ ಜಗನ್ಮಾತೆಯಾದ ಶಾರದಾಮ್ಮನವರ ಆವಾಸ ಸ್ಥಾನ. ತದನಂತರ ಪುನಃ ಆ ಜಗನ್ಮಾತೆಯ ಒಂದು ದಿವ್ಯ ಸ್ಥಾನ ಅಂತಂದ್ರೆ ಅದು ಶೃಂಗೇರಿ ಕ್ಷೇತ್ರ. ಶಂಕರ ಭಗವತ್ಪಾದಾಚಾರ್ಯರು ಜಗನ್ಮಾತೆಯನ್ನು, ಶಾರದಾಮ್ಮನವರನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಆ ಜಗನ್ಮಾತೆಯನ್ನು ಈ ಶೃಂಗೇರಿ ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗಾಗಿ ಈ ಎರಡು ದಿವ್ಯ ಸ್ಥಾನಗಳು ನಮಗೆ ಆ ಅಮ್ಮನವರ ಸಾನ್ನಿಧ್ಯವು ಈ ಎರಡು ಸ್ಥಾನಗಳಲ್ಲಿ ನಮಗೆ ಪ್ರಾಪ್ತವಾಗುತ್ತೆ. ಹಾಗಾಗಿ ಇವತ್ತು ಇಂತಹ ಒಂದು ಕ್ಷೇತ್ರದಲ್ಲಿ ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದ ಅವಿಚ್ಛಿನ್ನವಾದ ಗುರು ಪರಂಪರೆಯಲ್ಲಿ 36ನೇ ಅಧಿಪತಿಗಳು ನಮ್ಮ ಪರಮಪೂಜ್ಯ ಗುರುವರ್ಯರಾದ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಸನ್ಯಾಸ ಸ್ವೀಕಾರವಾಗಿ 50 ವರ್ಷಗಳು ಸಮಾಪ್ತವಾಗಿರ್ತಕ್ಕಂತಹ ಈ ಸಂದರ್ಭವನ್ನು ಸುವರ್ಣ ಭಾರತಿ ಅನ್ನುವಂತಹ ಹೆಸರಿನಲ್ಲಿ ಆಚರಣೆ ಮಾಡ್ತಾ ಇರುವುದು ಎಲ್ಲರಿಗೂ ತಿಳಿದಿರತಕ್ಕಂತಹ ವಿಷಯವೇ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಧಾರ್ಮಿಕ ಮತ್ತು ಸಾಮಾಜಿಕವಾದ ಹಾಗೂ ಸಾಂಸ್ಕೃತಿಕವಾದ ಕಾರ್ಯಕ್ರಮಗಳನ್ನು ಮಾಡಿ ನಮ್ಮ ಗುರುಗಳ ಒಂದು, ಯಾಕೆಂತಂದರೆ ನಮ್ಮ ಗುರುಗಳಿಗೆ ಯಾವುದರ ಅಪೇಕ್ಷೆಯೂ ಇಲ್ಲ, ಅವರು ಸರ್ವಸಂಗ ಪರಿತ್ಯಾಗಿಗಳಾಗಿರುವುದರಿಂದ ಬೇರೆ ಯಾವುದರ ಅಪೇಕ್ಷೆಯೂ ಇಲ್ಲ. ಆದರೆ ಈ ಒಂದು ಸ್ಥಾನವನ್ನು ಅಲಂಕರಿಸುವಂತಹ ಯತಿವರ್ಯರ ಒಂದು ಕರ್ತವ್ಯ ಏನು ಅಂತಂದರೆ ಧರ್ಮ ಪ್ರಚಾರ. ಜನರಿಗೆ ಧರ್ಮ ಮಾರ್ಗವನ್ನು ಉಪದೇಶ ಮಾಡಿ ಅವರು ಸನ್ಮಾರ್ಗದಲ್ಲಿ ನಡೆಯುವಂತೆ ಮಾಡಿ ಧಾರ್ಮಿಕ ಚೈತನ್ಯವನ್ನು ಜಾಗೃತಿಗೊಳಿಸುವುದು ಅದು ಈ ಪೀಠದ ಎಲ್ಲ ಅಧಿಪತಿಗಳ ಒಂದು ಪ್ರಧಾನ ಕರ್ತವ್ಯ ಎಂಬುದಾಗಿ ಶಂಕರ ಭಗವತ್ಪಾದರು ಈ ಪೀಠವನ್ನು ಸ್ಥಾಪನೆ ಮಾಡಿ ಈ ಪೀಠದಲ್ಲಿ ತಮ್ಮ ಮುಖ್ಯ ಶಿಷ್ಯರಾಗಿರ್ತಕ್ಕಂತಹ ಸುರೇಶ್ವರಾಚಾರ್ಯರು, ಅಂದರೆ ಯಾರು ಪೂರ್ವಾಶ್ರಮದಲ್ಲಿ ಮಂಡನ ಮಿಶ್ರರಾಗಿದ್ದರು ಅವರೇ ನಂತರ ಸುರೇಶ್ವರಾಚಾರ್ಯರಾದರು, ಸನ್ಯಾಸ ಸ್ವೀಕಾರವನ್ನು ಮಾಡಿ ಅವರನ್ನು ಈ ಪೀಠದಲ್ಲಿ ಮೊದಲನೇ ಅಧಿಪತಿಗಳನ್ನಾಗಿ ನೇಮಕ ಮಾಡಿ ಆ ಗುರು ಪರಂಪರೆಯನ್ನು ಪ್ರಾರಂಭಿಸಿದರು. ತದನಂತರ ಅವಿಚ್ಛಿನ್ನವಾಗಿ ನಡೆದು ಬರ್ತಾ ಇರತಕ್ಕಂತಹ ಗುರು ಪರಂಪರೆಯಲ್ಲಿ ಎಲ್ಲ ಆಚಾರ್ಯರೂ ಸಹ, ಈ ಪೀಠವನ್ನು ಅಲಂಕರಿಸಿದಂತಹ ಎಲ್ಲ ಆಚಾರ್ಯರೂ ಸಹ ವಿಶೇಷವಾಗಿ ಧರ್ಮ ಪ್ರಚಾರವನ್ನು ಮಾಡುವುದು, ಜನರಲ್ಲಿ ಧಾರ್ಮಿಕ ಚೈತನ್ಯವನ್ನು ಜಾಗೃತಿಗೊಳಿಸುವುದು ಹಾಗೂ ಅನೇಕ ವಿಧವಾದಂತಹ ಸೇವಾ ಕಾರ್ಯಗಳು. ಸೇವಾ ಅಂತಂದರೆ ಸಾಮಾಜಿಕವಾದಂತಹ ಕಾರ್ಯಗಳು, ಯಾರು ಅಸಹಾಯಕರಾಗಿದ್ದಾರೋ ಅಶಕ್ತರಾಗಿದ್ದಾರೋ ಅಂಥವರಿಗೆ ಬೇಕಾದಂತಹ ಸಹಾಯ ಕಾರ್ಯವನ್ನು ಪೀಠದ ಕಡೆಯಿಂದ ಮಾಡಿಸುತ್ತಾ ಒಂದು ಇಡೀ ಜಗತ್ತಿನಲ್ಲಿ ಇರತಕ್ಕಂತಹ ಎಲ್ಲ ಆಸ್ತಿಕರೂ ಸಹ ಅತ್ಯಂತ ಗೌರವವಾಗಿ ಈ ಪೀಠವನ್ನು ಕಾಣುವಂತೆ ಒಂದು ವಿಶೇಷವಾದಂತಹ ಆ ಧರ್ಮ ಪ್ರಚಾರ ಕಾರ್ಯವನ್ನು ಮಾಡಿದ್ದಾರೆ. ಹಾಗಾಗಿಯೇ ಇವತ್ತಿನ ದಿವಸ ಈ ಒಂದು ಪೀಠ ನಮ್ಮ ಗುರುಗಳು ಅಂತಂದರೆ ಎಲ್ಲರೂ ಸಹ ಅತ್ಯಂತ ಗೌರವವಾಗಿ ಅವರನ್ನು ಕಾಣುತ್ತಾ ತುಂಬ ಗೌರವ ಭಾವನೆಯಿಂದ ಅವರನ್ನು ಸ್ಮರಿಸುತ್ತಾರೆ. ಹಾಗಾಗಿ ಅನೇಕ ವಿಧವಾದಂತಹ ಕಾರ್ಯಗಳು ಈ ಒಂದು ಪೀಠದಿಂದ ನಡೀತಾ ಇವೆ. ಹಾಗಾಗಿ ಇದೇ ಸಂದರ್ಭದಲ್ಲಿ ಅನೇಕ ವಿಧವಾದಂತಹ ಧಾರ್ಮಿಕ ಮತ್ತು ಸಾಮಾಜಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುತ್ತಾ, ಯಾಕೆಂತಂದರೆ ನಮ್ಮ ಧರ್ಮದ ಒಂದು ಪ್ರಧಾನವಾದಂತಹ ಉಪದೇಶ ಏನು, ಇಡೀ ನಮ್ಮ ಸನಾತನ ಧರ್ಮವು, ಇಡೀ ನಮ್ಮ ಸನಾತನ ಧರ್ಮದ ವೈದಿಕ ವಾಂಗ್ಮಯವು ಏನು ಉಪದೇಶ ಮಾಡ್ತಾ ಇದೆ ಅಂತ ಕೇಳಿದರೆ, ಭಗವದ್ ಆರಾಧನೆಯನ್ನು ಮಾಡು, ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡು. ಅದರ ಸಾರಾಂಶ ಇಷ್ಟು. ಎಲ್ಲರೂ ಸಹ ಧರ್ಮಾಚರಣೆ ಮಾಡಬೇಕು. ಧರ್ಮಾಚರಣೆ ಅಂತಂದರೆ ಅದನ್ನು ಸಂಕ್ಷಿಪ್ತವಾಗಿ ಹೇಳಬೇಕು, ಅದರ ಸಾರಾಂಶವನ್ನು ಸರಳವಾಗಿ ಹೇಳಬೇಕು ಅಂತಂದರೆ ಭಗವದ್ ಆರಾಧನೆಯನ್ನು ಮಾಡುವುದು ಮತ್ತು ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡುವುದು, ಇದೇ ಈ ಒಂದು ಧರ್ಮಾಚರಣೆ ಅಂತಂದರೆ. ಹಾಗಾಗಿ ಇಂತಹ ಕಾರ್ಯಕ್ರಮಗಳನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಮಾಡಿಸಬೇಕು. ಅದರಲ್ಲೂ ಸ್ತೋತ್ರಗಳ ಪಠನ, ಶಂಕರ ಭಗವತ್ಪಾದಾಚಾರ್ಯರು ರಚನೆ ಮಾಡಿದಂತಹ ಅದ್ಭುತವಾದಂತಹ ಸ್ತೋತ್ರಗಳು. ಈ ಸ್ತೋತ್ರಗಳಲ್ಲಿ ಈ ಮೂರು ಸ್ತೋತ್ರಗಳಿಗೆ ಪ್ರತಿಯೊಂದು ಸ್ತೋತ್ರವೂ ಒಂದು ಅದ್ಭುತವೇ. ಅದರಲ್ಲೂ ಈ ಒಂದು ಮೂರು ಸ್ತೋತ್ರಗಳು ವಿಶೇಷವಾದಂತಹ ಒಂದು ವೈಶಿಷ್ಟ್ಯವನ್ನು, ವಿಶೇಷವಾದಂತಹ ಒಂದು ಮಾಹಾತ್ಮ್ಯವನ್ನು ಪಡ್ಕೊಂಡಿರತಕ್ಕಂತಹ ಸ್ತೋತ್ರಗಳಾಗಿವೆ.
ಪರಮೇಶ್ವರನ ಒಂದು ಪವಿತ್ರವಾದ ಆ ಪಂಚಾಕ್ಷರ ಮಹಾಮಂತ್ರ, ಆ ಒಂದು ಮಂತ್ರವು ಬರುವಂತಹ ಸ್ತೋತ್ರ ಶಿವಪಂಚಾಕ್ಷರ ನಕ್ಷತ್ರಮಾಲಾ ಸ್ತೋತ್ರವಾಗಿದೆ. ಹಾಗೆ ಅಮ್ಮನವರ ಒಂದು ವಿಶೇಷವಾದಂತಹ ಮಂತ್ರದ ಅಕ್ಷರಗಳಿಂದ ರಚಿಸಲ್ಪಟ್ಟಂತಹ ಒಂದೊಂದು ಶ್ಲೋಕವು ಉಳ್ಳ ಆ ಕಲ್ಯಾಣ ವೃಷ್ಟಿಸ್ತವ. ಅದರ ಒಂದು ಹೆಸರೇ ನಮಗೆ ಹೇಳುವಂತೆ ಕಲ್ಯಾಣ ವೃಷ್ಟಿ. ಕಲ್ಯಾಣ ಅಂತಂದ್ರೆ ಮಂಗಳ ಅಂತ ಅರ್ಥ. ಆ ಮಂಗಳಗಳನ್ನು ನಮಗೆ ಸುರಿಸುವಂತಹದ್ದು, ನಮ್ಮ ಮೇಲೆ ಸುರಿಯುವಂತೆ ಮಾಡುವಂತಹದ್ದು ಆ ಕಲ್ಯಾಣ ವೃಷ್ಟಿಸ್ತವ ಅನ್ನುವಂತಹದ್ದು. ಹಾಗೆ ಲಕ್ಷ್ಮೀ ನರಸಿಂಹ ಕರಾವಲಂಬ ಸ್ತೋತ್ರ ಅತ್ಯಂತ ಅದ್ಭುತವಾದಂತಹ ಸ್ತೋತ್ರವಾಗಿದೆ. ಶಂಕರ ಭಗವತ್ಪಾದಾಚಾರ್ಯರ ಅಷ್ಟೋತ್ತರ ಶತನಾಮಗಳನ್ನು ಎಲ್ಲರೂ ಸಹ ಪಠನೆ ಮಾಡುವವರೇ ಆಗಿದ್ದೀರಿ, ಆ ಒಂದು ಅಭ್ಯಾಸವನ್ನು ಇಟ್ಟುಕೊಂಡಿದ್ದೀರಿ ಅನೇಕ ವರ್ಷಗಳಿಂದ. ಅವರ ಸ್ತೋತ್ರಗಳಲ್ಲಿ, ಅವರ ನಾಮಗಳಲ್ಲಿ ಒಂದು ನಾಮ ನೃಸಿಂಹ ಭಕ್ತಾಯ ನಮಃ ಅಂತ ಒಂದು ನಾಮ ಇದೆ. ಅವರ ಜೀವನ ಚರಿತ್ರೆಯಲ್ಲೂ, ಶಂಕರ ಭಗವತ್ಪಾದಾಚಾರ್ಯರ ಜೀವನ ಚರಿತ್ರೆಯಲ್ಲೂ ಸಹ ಆ ನರಸಿಂಹಸ್ವಾಮಿಗೆ ಸಂಬದ್ಧವಾದಂತಹ ಒಂದು ಅದ್ಭುತವಾದ ಘಟನೆಗಳನ್ನು ನಾವು ನೋಡಬಹುದು. ಹಾಗಾಗಿ ವಿಶೇಷವಾಗಿ ನರಸಿಂಹನ ಒಂದು ಸ್ತೋತ್ರ, ಶಿವ, ವಿಷ್ಣು ಮತ್ತು ದೇವಿ ಈ ಮೂರು ರೂಪಗಳನ್ನು ಅತ್ಯಂತ ಪ್ರಧಾನವಾಗಿ ಅನೇಕ ರೂಪಗಳಲ್ಲಿ ಭಗವಂತನ ಆರಾಧನೆಯನ್ನು ನಾವು ಮಾಡುತ್ತೇವೆ. ಅದರಲ್ಲೂ ಪ್ರಧಾನವಾಗಿ ವಿಶೇಷವಾಗಿ ಅಮ್ಮನವರ ಹಾಗೂ ಶಿವ, ವಿಷ್ಣು ಈ ರೂಪಗಳಲ್ಲೇ ಭಗವಂತನ ಆರಾಧನೆಯನ್ನು ಮಾಡುವುದು ಅನ್ನುವುದು ಪರಂಪರೆಯಾಗಿ ಬಂದಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಮೂರು ಸ್ತೋತ್ರಗಳ ಪಾರಾಯಣ ಕಾರ್ಯಕ್ರಮವನ್ನು ಎಲ್ಲ ಕಡೆಯೂ ಸಹ ಆಯೋಜನೆ ಮಾಡಲಾಯಿತು. ಅದರಲ್ಲೂ ವಿಶೇಷವಾಗಿ ಇವತ್ತಿನ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಿಕ್ಕಮಗಳೂರು ಜಿಲ್ಲೆ ಹಾಗೂ ಬೇರೆ ಪ್ರಾಂತಗಳಿಂದಲೂ ಸಹ ಇವತ್ತು ಆಸ್ತಿಕರು ಆಗಮಿಸಿದ್ದೀರಿ. ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಚಿಕ್ಕಮಗಳೂರು ಜಿಲ್ಲೆಯಿಂದ ಅನೇಕ ಆಸ್ತಿಕರು, ವಿಶೇಷವಾಗಿ ಶಾಲಾ ಮಕ್ಕಳು ಇವತ್ತಿನ ದಿವಸ ಇಲ್ಲಿಗೆ ಆಗಮಿಸಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಸುಮಾರು ಒಂದು 15,000 ಸಂಖ್ಯೆಯಲ್ಲಿ ಶಾಲಾ ಮಕ್ಕಳು ಇವತ್ತಿನ ದಿವಸ ಇಲ್ಲಿಗೆ ಬಂದಿರುವುದು ಅದೂ ಸಹ ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಮಕ್ಕಳಲ್ಲಿ ಒಂದು ವಿಶೇಷವಾದ ಆಧ್ಯಾತ್ಮಿಕತೆಯೂ ಸಹ ಬೆಳೀಬೇಕು. ಏನು ಇದರಿಂದ ಏನು ಪ್ರಯೋಜನ ಆಗುತ್ತೆ ಅಂತ ಕೇಳಿದರೆ, ಮನುಷ್ಯನಲ್ಲಿ ಈ ಆಧ್ಯಾತ್ಮಿಕತೆ ಅನ್ನುವುದು ಚೆನ್ನಾಗಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತೋ ಮನುಷ್ಯ ಅಷ್ಟು ದೃಢವಾಗಿ ಇರ್ತಾನೆ. ಜೀವನದಲ್ಲಿ ಎಂತಹ ಒಂದು ಕಷ್ಟವಾದ ಪರಿಸ್ಥಿತಿ ಬಂದರೂ ಸಹ ಅದನ್ನು ಎದುರಿಸುವಂತಹ ಒಂದು ದೃಢವಾದ ಸಾಮರ್ಥ್ಯವನ್ನು ಮನುಷ್ಯ ಹೊಂದುತ್ತಾನೆ. ಇದಕ್ಕಾಗಿ ಈ ಒಂದು ಅಧ್ಯಾತ್ಮ ಮಾರ್ಗದ ಒಂದು ಅವಶ್ಯಕತೆ ಮನುಷ್ಯನಿಗಿದೆ. ಯಾಕಂದ್ರೆ ಕೆಲವರು ಏನು ಯೋಚನೆ ಮಾಡ್ತಾರೆ ಅಂತಂದ್ರೆ, ಈ ಆಧ್ಯಾತ್ಮಿಕ ಮಾರ್ಗ ಇದೆಲ್ಲವೂ ಸಹ ಈಗ ನಮಗೆ ಅವಶ್ಯಕತೆ ಇಲ್ಲ, ಅದೆಲ್ಲ ವಯಸ್ಸಾದ ಮೇಲೆ, ನಾವು ರಿಟೈರ್ ಆದಮೇಲೆ ಇನ್ನೇನು ಕೆಲಸಗಳಿಲ್ಲ ಅನ್ನುವಂತಹ ಪರಿಸ್ಥಿತಿಗೆ ಬಂದ ಮೇಲೆ ಆವಾಗ ನಮಗೆ ಆಧ್ಯಾತ್ಮಿಕ ಮಾರ್ಗಕ್ಕೆ ಹೋದರೆ ಸಾಕು, ಆವಾಗೆಲ್ಲ ಪಾರಾಯಣೆ ಅದೆಲ್ಲ ಆವಾಗ ಶುರು ಮಾಡಿದರೆ ಸಾಕು, ಈಗ ನಮಗೆಲ್ಲ ಬೇಕಾಗಿಲ್ಲ ಅಂತ ತುಂಬ ಜನ ತಿಳ್ಕೊಂಡಿರ್ತಾರೆ. ಆದರೆ ಇದು ಕೇವಲ ಭ್ರಮೆ. ಯಾಕೆ ಅಂತ ಕೇಳಿದರೆ, ವಾಸ್ತವವಾಗಿ ಅಂದ್ರೆ ಆ ವಯಸ್ಸಾದ ಮೇಲಂತೂ ಪರಿಪೂರ್ಣವಾಗಿ ಆಧ್ಯಾತ್ಮಿಕದ ಕಡೆಗೆ ಹೋಗಲೇಬೇಕು, ಎಲ್ಲ ಲೌಕಿಕವಾದ ವ್ಯವಹಾರಗಳನ್ನು ಬಿಟ್ಟು. ಅದನ್ನೇ ಶಂಕರರು ಹೇಳಿದರು, ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತೆ ಡುಕ್ರೀಕರಣೆ, ಭಜಗೋವಿಂದ ಭಜಗೋವಿಂದ, ನೀ ಗೋವಿಂದ ಭಜನೆ ಮಾಡು, ಭಗವದ್ ಭಜನೆ ಮಾಡು. ಈಗ ನಿನ್ನ ಕೊನೆ ಕಾಲದಲ್ಲಿ ಕೊನೆಯ ಅವಸ್ಥೆಗೆ ಬಂದ ಮೇಲೆ ಈ ವ್ಯಾವಹಾರಿಕ ಲೌಕಿಕವಾದ ವಿಷಯಗಳನ್ನೇ ಯಾಕೆ, ಅದರ ಬಗ್ಗೆನೇ ಯಾಕೆ ಚಿಂತನೆ ಮಾಡ್ತಾ ಇದೆಯಾ, ಅದನ್ನೆಲ್ಲ ಬಿಡು ಅಂತ ಹೇಳಿದ್ರು ಅದನ್ನೇ ಶಂಕರರು. ಅಂದ್ರೆ ಆ ಒಂದು ಅವಸ್ಥೆಗೆ ಹೋದ ಮೇಲೆ ಪರಿಪೂರ್ಣವಾಗಿ ಆಧ್ಯಾತ್ಮಿಕತೆಯಲ್ಲೇ ಇರುವುದು ಅತ್ಯಂತ ಅವಶ್ಯಕ, ಅದು ಬೇರೆ ವಿಷಯ. ಆದರೆ ಹಾಗಂತ ಹೇಳಿ ಆವಾಗ ಮಾತ್ರವೇ ಅದನ್ನು ಪ್ರಾರಂಭ ಮಾಡಬೇಕು ಅಂತಂದ್ರೆ ಅದು ತಪ್ಪು. ಈ ಒಂದು ಸಂಸ್ಕಾರ ನಮಗೆ ಚಿಕ್ಕ ವಯಸ್ಸಿನಿಂದ ಬೇಕು. ಆವಾಗ ಮಾತ್ರವೇ ನಮ್ಮ ಜೀವನದಲ್ಲಿ ನಾವು ಉತ್ತಮವಾದಂಥ ಲೌಕಿಕ ಪ್ರಪಂಚದಲ್ಲೂ ಸಹ ನಾವು ಉತ್ತಮವಾದಂತಹ ಸ್ಥಿತಿಗೆ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಎಂತಹ ಒಂದು ಪರಿಸ್ಥಿತಿ ಬಂದರೂ ಸಹ, ಕಷ್ಟವಾದ ಪರಿಸ್ಥಿತಿ ಬಂದರೂ ಸಹ ಅದನ್ನು ದಾಟಿಕೊಂಡು ಅದನ್ನು ಎದುರಿಸಿ, ಧೈರ್ಯವಾಗಿ ಅದನ್ನು ಎದುರಿಸಿ ಮುಂದಕ್ಕೆ ಹೋಗುವಂತಹ ಒಂದು ದಾರ್ಢ್ಯ ನಮಗೆ ಬರುತ್ತೆ ಈ ಒಂದು ಆಧ್ಯಾತ್ಮಿಕ ಸಂಸ್ಕಾರದಿಂದ. ಅದಕ್ಕೊಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ಈಗ ನೋಡಿ, ನಮ್ಮ ಆಧ್ಯಾತ್ಮಿಕವಾದಂತಹ ವಾಂಗ್ಮಯದಲ್ಲಿ ಒಂದು ಶ್ರೇಷ್ಠವಾದಂತಹ ಸ್ಥಾನ ಭಗವದ್ಗೀತೆಗಿದೆ. ಆ ಭಗವದ್ಗೀತೆ ಎನ್ನುವುದು ಎಲ್ಲ ಉಪನಿಷತ್ತುಗಳ ಸಾರಾಂಶ. ಅಂತಹ ಒಂದು ಭಗವದ್ಗೀತೆಯನ್ನ ಭಗವಂತ ಅರ್ಜುನನಿಗೆ ಯಾವಾಗ ಉಪದೇಶ ಮಾಡಿದ್ದ ಅಂತಂದ್ರೆ, ನೀನು ನಿನ್ನ ಜವಾಬ್ದಾರಿಗಳನ್ನೆಲ್ಲ ಪೂರೈಸ್ಕೊಂಡು ನಿನಗೇನು ಕೆಲಸಗಳಿಲ್ಲ ಅನ್ನೋ ಸಂದರ್ಭ, ನೀನು ರಿಟೈರ್ ಆದಮೇಲೆ ನನ್ನ ಹತ್ರಕ್ಕೆ ಬಾ, ಆಗ ನಾನು ನಿನಗೆ ಗೀತೆಯನ್ನು ಉಪದೇಶ ಮಾಡ್ತೀನಿ ಅಂತ ಹೇಳಲಿಲ್ಲ. ಏನ್ ಮಾಡಿದ್ದಾನೆ, ಎಂತಹ ಸಂದರ್ಭದಲ್ಲಿ ಉಪದೇಶ ಮಾಡಿದ್ದಾನೆ ಮತ್ತು ಎಂತಹ ಸಂದರ್ಭದಲ್ಲಿ ಅದರ ಉಪದೇಶದ ಅವಶ್ಯಕತೆ ಅವನಿಗೆ ಬಂತು ಅಂತ ಕೇಳಿದರೆ, ಯಾವಾಗ ಅರ್ಜುನ ತನ್ನ ಜೀವನದಲ್ಲಿ ಅತ್ಯಂತ ದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸಬೇಕಾಗಿದೆಯೋ, ಅಂದ್ರೆ ಆ ಕುರುಕ್ಷೇತ್ರ ಯುದ್ಧ. ಆ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರಿಗೆ ಜಯ ಸಿಗಬೇಕು, ಆವಾಗಲೇ ಧರ್ಮಕ್ಕೆ ಜಯ ಸಿಗುತ್ತೆ. ಪಾಂಡವರಿಗೆ ಜಯ ಸಿಗಬೇಕು ಅಂತಂದ್ರೆ ಅರ್ಜುನ ಯುದ್ಧವನ್ನು ಮಾಡಲೇಬೇಕು. ಅರ್ಜುನ ಇಲ್ಲ ಅಂತಂದ್ರೆ ಜಯ ಸಿಗುವುದು ಕಷ್ಟ ಪಾಂಡವರಿಗೆ. ಹಾಗಾಗಿ ಪಾಂಡವರ ಪಕ್ಷಕ್ಕೆ, ಅಂದ್ರೆ ಧರ್ಮದ ಪಕ್ಷಕ್ಕೆ ಜಯವು ಸಿಗಬೇಕು ಅಂತಂದ್ರೆ ಅದರಲ್ಲಿ ಪ್ರಧಾನವಾದಂತಹ ಪಾತ್ರ ಅರ್ಜುನನದು. ಹಾಗಾಗಿ ಅಂತಹ ಅರ್ಜುನ ಬೇರೆ ಬೇರೆ ಕಾರಣಗಳಿಂದ, ಶೋಕ ಮೋಹದಿಂದ ತನ್ನ ಕರ್ತವ್ಯದಿಂದ ವಿಮುಖನಾದಾಗ ಪುನಃ ಅವನು ತನ್ನ ಕರ್ತವ್ಯದಲ್ಲಿ ಪ್ರವೃತ್ತನಾಗುವಂತೆ ಮಾಡಿ ಧರ್ಮಕ್ಕೆ ಒಂದು ಜಯವನ್ನು ಸಿಗುವಂತೆ ಮಾಡಿದ್ದು ಯಾವುದು ಅಂತಂದ್ರೆ ಆ ಭಗವಂತನ ಉಪದೇಶ ರೂಪವಾಗಿರ್ತಕ್ಕಂತಹ ಭಗವದ್ಗೀತೆ. ಅಂದ್ರೆ ಅಲ್ಲಿಗೇನಾಯಿತು, ಜೀವನದಲ್ಲಿ ಬೇರೆ ಬೇರೆ ರೀತಿಯಂತಹ ಸಂಕಷ್ಟಗಳು ಹೇಗೆ ಅರ್ಜುನನಿಗೆ ಬಂದ ಹಾಗೆ ಆ ಮೋಹ ಇತ್ಯಾದಿಗಳೆಲ್ಲ ಬೇರೆ ಬೇರೆ ಸಂದರ್ಭಗಳಲ್ಲಿ ನಮಗೆ ಬರ್ತಾ ಇರುತ್ತೆ. ಈಗ ಏನ್ ಮಾಡಬೇಕು, ಇದನ್ನು ಮಾಡಬಹುದಾ ಇಲ್ವಾ, ಏನು ಮಾಡಿದ್ರೆ ಸರಿಯಾಗುತ್ತೆ, ಯಾವ ರೀತಿಯಾಗಿ ನಾನು ಮುಂದುವರಿಬೇಕು ಅನ್ನುವಂತಹ ಒಂದು ಪ್ರಶ್ನೆಗಳು, ಅನ್ನುವಂತಹ ಸಂದಿಗ್ಧವಾದ ವಾತಾವರಣ ತುಂಬ ಜನರಿಗೆ ತುಂಬ ಸಂದರ್ಭಗಳಲ್ಲಿ ಬರ್ತಾ ಇರುತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ನಮಗೆ ಪುನಃ ಮನೋಧೈರ್ಯವನ್ನು ಕೊಟ್ಟು, ನಮಗೊಂದು ದೃಢವಾದ ವ್ಯಕ್ತಿತ್ವವನ್ನು ಕೊಟ್ಟು ಅದನ್ನು ಎದುರಿಸಿ ಮುಂದಕ್ಕೆ ಹೋಗುವಂತಹ ಸಾಮರ್ಥ್ಯ ಬರಬೇಕು ಅಂತಂದರೆ ಅದು ಈ ಒಂದು ಸಂಸ್ಕಾರ, ನಮ್ಮ ಒಂದು ಧರ್ಮ, ನಮ್ಮ ಒಂದು ಸನಾತನ ವಾಂಗ್ಮಯವು ನಮಗೇನು ಸಂಸ್ಕಾರವನ್ನು ಕೊಡ್ತಾ ಇದೆಯೋ, ನಮ್ಮ ಹಿರಿಯರು ಗುರುಗಳು ನಮಗೇನೊಂದು ಸಂಸ್ಕಾರ ಯಾವ ಮಾರ್ಗವನ್ನು ತೋರಿಸ್ತಾ ಇದ್ದಾರೋ, ಯಾವ ಒಂದು ಸಂಸ್ಕಾರವನ್ನು ನಮಗೆ ಕೊಟ್ಟಿದ್ದಾರೋ ಅದರಿಂದ ಮಾತ್ರವೇ ನಾವು ದೃಢವಾಗಿ ಮುಂದುವರಿಯಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಯಾರೂ ಸಹ ಈ ಒಂದು ಆಧ್ಯಾತ್ಮ ಇದೆಲ್ಲ ನಂತರ ಬೇಕು, ಈಗ ಬೇಕಾಗಿಲ್ಲ ಅಂತ ಯಾರೂ ತಿಳ್ಕೊಳ್ಬಾರ್ದು. ಚಿಕ್ಕ ವಯಸ್ಸಿನಲ್ಲಿರುವಾಗಲೇ ಮಕ್ಕಳಿಗೆ ಇದರ ಒಂದು ಅವಶ್ಯಕತೆ ಇದೆ. ಈ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ಇಂತಹ ಒಂದು ಸಂಸ್ಕಾರವನ್ನು ನಮಗೆ ಕೊಟ್ಟರೆ ತದನಂತರ ಅವರೇ ಬೇಕಾದಂತಹ, ಅವರಿಗೆ ಬೇಕಾದನ್ನೆಲ್ಲ ಅವರೇ ಸಂಪಾದನೆ ಮಾಡ್ಕೊಳ್ತಾರೆ. ಒಂದು ದೊಡ್ಡ ಪ್ರಜೆಗಳಾಗಿ, ಉತ್ತಮರಾದಂತಹ ಪ್ರಜೆಗಳಾಗಿ ಒಂದು ಸಮಾಜದಲ್ಲಿ ಉತ್ತಮವಾದಂತಹ ಸ್ಥಾನಕ್ಕೆ ಅವರು ಬರ್ತಾರೆ ಅನ್ನುವಂತಹ ವಿಷಯದಲ್ಲಿ ಯಾವುದೇ ಸಂಶಯಕ್ಕೆ ಅವಕಾಶ ಇಲ್ಲ. ಆದ್ದರಿಂದ ಈ ರೀತಿಯಾದಂತಹ ಒಂದು ಮಾರ್ಗ, ಇದರ ಅವಶ್ಯಕತೆ ವಿಶೇಷವಾಗಿ ಮಕ್ಕಳಿಗೂ ಸಹ ಇದೆ ಅನ್ನುವ ಉದ್ದೇಶದಿಂದ ಇದಕ್ಕೆ ಮಕ್ಕಳನ್ನೂ ಸಹ ವಿಶೇಷವಾಗಿ ಕರೆಯಲಾಗಿದೆ. ಹಾಗೆ ಈ ಅನೇಕ ಜನ ಮಕ್ಕಳು, ಈ ಎಲ್ಲ ಮಕ್ಕಳೂ ಸಹ ಅನೇಕ ವರ್ಷಗಳಿಂದ ವಿಶೇಷವಾಗಿ ಶಾರದಾ ಪ್ರಸಾದವನ್ನು ಪಡ್ಕೊಳ್ಳುವಂತಹ ಒಂದು ಭಾಗ್ಯವನ್ನು ಪಡೆದಿದ್ದಾರೆ. ನಮ್ಮ ಗುರುಗಳ ಒಂದು ಅನುಗ್ರಹ, ಅವರ ಆದೇಶದಂತೆ ಇಲ್ಲಿ ಈ ತಾಲೂಕು ಮತ್ತು ಪಕ್ಕದ ತಾಲೂಕುಗಳು, ಈ ಸಮಸ್ತ ಪ್ರಾಂತದಲ್ಲಿ ಅನೇಕ ವಿದ್ಯಾಲಯಗಳಲ್ಲಿ ಅಧ್ಯಯನ ಮಾಡ್ತಾ ಇರತಕ್ಕಂತಹ ಮಕ್ಕಳಿಗಾಗಿ ಒಂದು ಮಧ್ಯಾಹ್ನ ಭೋಜನದ ಒಂದು ವ್ಯವಸ್ಥೆಯನ್ನು, ಶಾರದಾ ಪ್ರಸಾದ ಭೋಜನವನ್ನು ನಮ್ಮ ಗುರುಗಳು ಅನೇಕ ವರ್ಷಗಳ ಹಿಂದೆಯೇ ಮಾಡಿದ್ದಾರೆ. ಸುಮಾರು 15,000ಕ್ಕಿಂತಲೂ ಹೆಚ್ಚು ಜನ ಮಕ್ಕಳು ಆ ಒಂದು ಪ್ರಸಾದವನ್ನು, ಜಗನ್ಮಾತೆಯ ಒಂದು ಪ್ರಸಾದವನ್ನು, ಆ ಭೋಜನ ರೂಪವಾದಂತಹ ಪ್ರಸಾದವನ್ನು ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಅಂತಹ ಒಂದು ಆ ಒಂದು ಪ್ರಸಾದವೂ ಅಲ್ಲದೆ ಇವತ್ತಿನ ದಿವಸ ಇಲ್ಲಿ ನೇರವಾಗಿ ನಮ್ಮ ಗುರುಗಳನ್ನು ದರ್ಶನ ಮಾಡುವಂತಹ ಒಂದು ಅನುಗ್ರಹವೂ ಸಹ, ಆ ಒಂದು ಭಾಗ್ಯವೂ ಸಹ ಎಲ್ಲ ಮಕ್ಕಳಿಗೆ ಇವತ್ತಿನ ದಿವಸ ಪ್ರಾಪ್ತವಾಗಿದೆ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಹಾಗಾಗಿ ನಾನಿವತ್ತು ಹೇಳಬಯಸುವಂತಹ ಒಂದು ವಿಷಯ ಅಂತಂದರೆ, ಎಲ್ಲ ಆಸ್ತಿಕ ಜನರು ಇವತ್ತು ಬಂದಿದ್ದೀರಿ, ಈ ಒಂದು ಸಭೆಗೆ ಒಂದು ವಿಶೇಷವಾದಂತಹ ಶೋಭೆಯನ್ನು ತಂದಿದ್ದೀರಿ ಎಲ್ಲ ಆಸ್ತಿಕರೂ ಸಹ. ಅದೇ ರೀತಿ ಮಕ್ಕಳಿಂದ ಇನ್ನೂ ಒಂದು ವಿಶೇಷವಾದಂತಹ ಶೋಭೆ, ಇಷ್ಟು ಜನ ಸಾವಿರಾರು ಮಕ್ಕಳಿಂದ ಒಂದು ವಿಶೇಷವಾದಂತಹ ಒಂದು ಶೋಭೆ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದೆ ಅನ್ನೋದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಯಾಕಂತಂದ್ರೆ ನಾನು ಯಾವಾಗಲೂ ಹೇಳುವುದುಂಟು, ನಾನು ಶಾಲೆಗೆ ಹೋಗುವಂತಹ ಮಕ್ಕಳನ್ನು ಅಥವಾ ನಮ್ಮ ಇಲ್ಲಿರ್ತಕ್ಕಂತಹ ಮಕ್ಕಳನ್ನ, ನಮ್ಮ ದೇಶದ ಮಕ್ಕಳನ್ನ ನಾನು ಯಾವತ್ತೂ ಸಹ ಅವರನ್ನ ಕೇವಲ ಒಬ್ಬ ಮನುಷ್ಯರನ್ನಾಗಿ ಮಾತ್ರ ನಾನು ನೋಡುವುದಿಲ್ಲ. ಅವರು ನಮ್ಮ ದೇಶದ ಒಂದು ಅಖಂಡ ಸಂಪತ್ತು ಮಕ್ಕಳು ಅಂತಂದ್ರೆ.
ಹಾಗಾಗಿ ನಾನವರನ್ನು ಅದೇ ದೃಷ್ಟಿಯಲ್ಲಿ ನೋಡುವುದು. ಆ ಸಂಪತ್ತನ್ನು ನಾವು ವೃದ್ಧಿಗೊಳಿಸಬೇಕು. ನಮ್ಮ ದೇಶದ ಒಂದು ಸಂಪತ್ತಾಗಿರ್ತಕ್ಕಂತಹ ಮಕ್ಕಳನ್ನು ನಾವು ವೃದ್ಧಿಗೊಳಿಸಿದರೆ, ಅಂದರೆ ಏನು ವೃದ್ಧಿಗೊಳಿಸುವುದು ಅಂತಂದರೆ ಉತ್ತಮವಾದಂತಹ ವಿದ್ಯೆ ಮತ್ತು ಉತ್ತಮವಾದಂತಹ ಒಂದು ಸಂಸ್ಕಾರ ಅದು ಅವರಿಗೆ ಸಿಗುವ ಹಾಗೆ ಮಾಡಿ ಅವರನ್ನು ನಾವು ವೃದ್ಧಿಗೊಳಿಸಿದರೆ ತದ್ವಾರ ನಮ್ಮ ದೇಶವೂ ಸಹ ವಿಶೇಷವಾದಂತಹ ಅಭಿವೃದ್ಧಿಯನ್ನು ಹೊಂದುತ್ತೆ, ತದ್ವಾರ ಎಲ್ಲರಿಗೂ ಸಹ ಒಳ್ಳೆಯದಾಗುತ್ತೆ ಅನ್ನುವಂತಹ ಒಂದು ಅಭಿಪ್ರಾಯದಿಂದ ಇವತ್ತು ವಿಶೇಷವಾಗಿ ಮಕ್ಕಳನ್ನು ಸಹ ಇಲ್ಲಿಗೆ ಆಹ್ವಾನಿಸಿದ್ದೇವೆ. ಅವರು ಸಹ ಇವತ್ತು ಇಲ್ಲಿಗೆ ಬಂದಿದ್ದಾರೆ.